ಹಲೋ ಫ್ರೆಂಡ್ಸ್, ಇದು ಅಂಜೂರದ ಮರ. ನೀವು ನೋಡ್ಬೋದು ಸಾಕಷ್ಟು ಹಂಜು ಅಂಜೂರದ ಹಣ್ಣುಗಳಿದ್ದಾವೆ. ಸೊ ಈ ಗಿಡದ ವಿಶೇಷತೆ ಏನಂತಂದರೆ, ನೀವು ಇದನ್ನು ಇದರ ಹೂವನ್ನು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಇಷ್ಟೇ, ಇದು ಹೂವೇ ಬಿಡಲ್ಲ. ಹೂವು ಅಂತಂದರೆ ಈಗ ನೀವೇನು ಈ ಕಾಯಿಗಳು ನೋಡ್ತಾ ಇದ್ದೀರಾ, ಈ ಕಾಯಿಗಳು ಈಚಾಗುತ್ತಲ್ಲ, ಆವಾಗ ಒಳಗಡೆನೆ ಹೂವಿರುತ್ತೆ. ಈ ಕಾಯಿ ಏನಿದೆ ಇದು ಈಚಿದ್ದಾಗಲೇ ಒಳಗಡೆ ಹೂವಿರುತ್ತೆ. ಆದರೆ ಈ ಹೂವು ಹಣ್ಣಾಗಬೇಕಂತಂದರೆ ಪರಾಗಸ್ಪರ್ಶ ಆಗಬೇಕು, ಪಾಲಿನೇಷನ್. ಅದು ಹೇಗಾಗುತ್ತೆ ಅಂತಂದರೆ, ಈ ಹಣ್ಣಿನ ತುದಿನಲ್ಲಿ ಸ್ವಲ್ಪ ಚಿಕ್ಕ ಹೋಲಿರುತ್ತೆ, ಅದು ನಮಗೆ ಕಾಣಲ್ಲ ಆ್ಯಕ್ಚುಲಿ. ಸೊ ಈ ಹೋಲ್ಸಲ್ಲಿ ಏನಾಗುತ್ತೆ ಅಂತಂದರೆ, ಈ ಫಿಗ್ ವ್ಯಾಸ್ಪ್ ಅಂತಾರೆ, ಅಂದರೆ ಅಂಜೂರದ ಕಡಜಗಳು ಅಂತ, ತುಂಬ ಚಿಕ್ಕದಿರುತ್ತೆ. ಅದು ಈ ತೂತದಿಂದ ಒಳಗಡೆ ಹೋಗ್ಬಿಟ್ಟು, ಒಳಗಡೆ ಹೋಗಿದ್ಮೇಲೆ ಅದು ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಟಾದಮೇಲೆ ಆ ಮೊಟ್ಟೆ ಮತ್ತು ಅಲ್ಲಿರೋ ಹೂವು ಸೇರಿ ಪಾಲಿನೇಷನ್ ಆಗುತ್ತೆ. ಅಷ್ಟಲ್ದೇ ಆ ಹುಳ ಹೊರಗಡೆ ಬರೋಕ್ಕಾಗಲ್ಲ, ಆ ಹುಳ ಅಲ್ಲೇ ಸತ್ತೋಗುತ್ತೆ. ಆ ಹುಳ ಸತ್ತೋಗಿದ್ದು ಕಂಪ್ಲೀಟ್ಲಿ ಈ ಹಣ್ಣಿನ ಒಳಗಡೆನೆ ಕರಗೋಗುತ್ತೆ. ಸೊ ನಮಗೆ ತಿನ್ಬೇಕಾದ್ರೆ ಏನು ಗೊತ್ತಾಗಲ್ಲ ಅಷ್ಟೇ. ಆ ಹುಳ ಒಳಗಡೆ ಕರ್ಗೋದ್ಮೇಲೆ ಆ ಮೊಟ್ಟೆ ಇರುತ್ತಲ್ಲ, ಆ ಮೊಟ್ಟೆಯಿಂದ ಬರೋ ಮರಿಗಳು ಈ ಈ ರಂಧ್ರದ ಮೂಲಕ ಆಚೆ ಬಂದು ಬೇರೆ ಬೇರೆ ಹಣ್ಣಿಗೆ ಹೋಗುತ್ತೆ. ಸೊ ಇದೇ ಥರ ಇದ್ರ ಸೈಕಲ್ ಕಂಟಿನ್ಯೂ ಆಗುತ್ತೆ. ಏನಂತ ಅಂದರೆ, ಈ ಫಿಗ್ ವ್ಯಾಸ್ ಅಂಜೂರದ ಕಡಜ ಮತ್ತು ಈ ಅಂಜೂರ ಒಂದನ್ನೊಂದು ಬಿಟ್ಟು ಇರಲ್ಲ. ಏನಕ್ಕೆ ಅಂತಂದರೆ, ಆ ಹುಳ ಅದು ಜೀವನಕ್ಕೋಸ್ಕರ ಈ ಹಣ್ಣಿನ ಮೇಲೆ ಡಿಪೆಂಡ್ ಆಗಿದೆ. ಈ ಹಣ್ಣು ಆ ಹುಳದಿಂದ ಮಾತ್ರನೇ ಪಾಲಿನೇಷನ್ ಆಗುತ್ತೆ. ಏನಕ್ಕೆ ಅಂತಂದರೆ ಒಳಗೋಗಿ ಪಾಲಿನೇಷನ್ ಮಾಡಬೇಕು. ಸೊ ಎಷ್ಟೋ ಸಲ ನೋಡಿರ್ತೀರ ನೀವು, ಅರ್ಧಂಬರ್ಧ ಹಣ್ಣಾಗಿದ್ದಾಗ ಓಪನ್ ಮಾಡಿದ್ರೆ ಕೆಲವು ಸಲ ಹುಳ ಇರುತ್ತೆ ಹುಳ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದು ಹುಳ ಬಂದು ಒಳ್ಳೇದೇನೆ, ಏನಾಗಲ್ಲ. ಇವನ್ ಸತ್ತೋಗೋ ಹುಳ ಕೂಡ ಒಳಗಡೆ ಅದು ಸತ್ತೋಗೇ ಹೋಗುತ್ತೆ. ಪ್ರತಿಯೊಂದು ಅಂಜೂರ ನೀವೇನು ತಿಂದಿದ್ದೀರಾ ಅದರ ಒಳಗಡೆ ಈ ಫಿಗ್ ವ್ಯಾಸ್ಪ್ ಸತ್ತೋಗೇ ಹೋಗಿರುತ್ತೆ. ಅದನ್ನು ಇದರಲ್ಲಿ ಏನು ರಿಲೀಸ್ ಆಗುತ್ತೆ ಹಾರ್ಮೋನ್ಸ್ ಎಲ್ಲ ಡೈಜೆಸ್ಟ್ ಮಾಡಿಕೊಂಡು ಟೇಸ್ಟಾಗಿ ಚೇಂಜ್ ಮಾಡಿರ್ತವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ.